ತಿಳಿಯದ ಮೂಡರು ಹೇಳುವ ಮಾತು ಮಗ. ಒಂದೆಲೆ ಪ್ರಸಾದಕ್ಕಿರುವ ಮಹಿಮೆ ಏನೆಂದರೆ ಗುಣಪಡಿಸಲಿಕ್ಕಾಗದ ಕಾಯಿಲೆಗಳನ್ನು ಗುಣಪಡಿಸುತ್ತಾಳೆ. ಅಲ್ಲದೆ ನೀವು ಮಂತ್ರದೇವತೆ ಅಮ್ಮನ ವರಪ್ರಸಾದ ಮಗ.
ಅಜ್ಜ, ಮಂತ್ರದೇವತೆ ಅಮ್ಮ ಅಷ್ಟೊಂದು ಕಾರಣಿಕ ಶಕ್ತಿಯಾ?
ಮಗ, ತಾಯಿಯ ಶಕ್ತಿ ಎಂತಹುದೆಂದು ಗೋಚರಕ್ಕೆ ಸಿಗದು. ಪರಶಿವನ ಕೈ ಹಿಡಿದ ಪರಮ ಕಲ್ಯಾಣಿ ಧರ್ಮ ರಕ್ಷಣೆಗಾಗಿ ಧರೆಗಿಳಿದು ಬಂದಳು. ಮಂತ್ರದೇವತೆಯನ್ನು ಆರಾಧನೆ ಮಾಡುವ ಮನೆಯಲ್ಲಿ ಮೋಸ, ವಂಚನೆ, ಅನ್ಯಾಯ ಮಾಡದೆ ನಿಷ್ಠೆಯಿಂದ ಇದ್ದರೆ ತಾಯಿ ಒಲಿದು ಬರುವಳು. ಅದೇ ಸ್ವಾರ್ಥಕ್ಕಾಗಿ ತಾಯಿಯ ಹೆಸರಿನಿಂದ ಜನರನ್ನು ಹೆದರಿಸಿ ಬೆದರಿಸಿ ಅನ್ಯಾಯ ಮಾಡಿದರೆ ಅವರ ಪಾಲಿಗೆ ರುದ್ರ ದೇವತೆಯಾಗುವುದು ನಿಶ್ಚಿತ. ಸತ್ಯ, ಧರ್ಮ, ನ್ಯಾಯ, ನೀತಿಯಿಂದಿರುವ ಬಕುತರ ಪಾಲಿಗೆ ಅಮೃತವಾಗುವ ಮಂತ್ರದೇವತೆಯನ್ನು ನಿರ್ಮಲ ಮನಸ್ಸಿನಿಂದ ಪೂಜಿಸಿದರೆ ಒಣಗಿದ ಮರ ಚಿಗುರಿತು, ಪಾಳು ಬಾವಿಲಿ ನೀರು ಬಂದೀತು.
ಅಜ್ಜ ಅಜ್ಜ, ಹಾಗಾದ್ರೆ ನಿಮ್ಗೆ ಮಂತ್ರದೇವತೆಯ ಕತೆ ತಿಳಿದಿದೆಯಾ? ಅಜ್ಜ ಪ್ಲೀಸ್ ಪ್ಲೀಸ್ ಅಜ್ಜ, ಗೊತ್ತಿದ್ರೆ ನಮಗೂ ಮಂತ್ರದೇವತೆಯ ಕತೆ ಹೇಳಿ ಅಜ್ಜ ಪ್ಲೀಸ್.
ಆಯ್ತು ಮಗ, ಆಯ್ತು. ನನಗೆ ನನ್ನ ಹಿರಿಯರು ಹೇಳಿದ ಮಂತ್ರದೇವತೆ ಅಮ್ಮನ ಕತೆ ನಿಮ್ಗೆ ಹೇಳ್ತೀನಿ, ಕೇಳಿ. ಒಂದು ದಿನ ಕೈಲಾಸದಲ್ಲಿ
ಸ್ವಾಮಿ, ಧ್ಯಾನದಲ್ಲಿಯೇ ಕಾಲ ಕಳೆಯುವ ತಮ್ಮ ಮೊಗದಲ್ಲಿ ಒಮ್ಮಿಂದೊಮ್ಮೆಲೆ ಮುಗುಳ್ನಗೆ ಮೂಡಲು ಕಾರಣವೇನೆಂದು ತಿಳಿಸುವಿರಾ?
ದೇವಿ, ಭೂಲೋಕದ ಕಡೆ ನೋಡುತ್ತಿರುವಿರೇನು? ಭೂಲೋಕದ ಜನರು ಅವರ ಜೀವನದಲ್ಲಿ ಮಾಡುತ್ತಿರುವ ಅನಾಚಾರಗಳಿಂದ ತಾಳ ತಪ್ಪುತ್ತಿದ್ದಾರೆ. ನಾನು ನನ್ನದು ಅನ್ನೋ ದುರಾಸೆಗೆ ಬಿದ್ದು ಮೋಸ, ವಂಚನೆ, ಮಾಟ ಮಂತ್ರಗಳ ಪ್ರಯೋಗದಿಂದ ಹಾದಿ ತಪ್ಪುತ್ತಿದ್ದಾರೆ. ದುರ್ವ್ಯಸನಗಳಿಗೆ ಬಿದ್ದು ದಿನ ಕಳೆದಂತೆ ತಮ್ಮ ಪಾಪದ ಹೊರೆಯನ್ನು ತುಂಬಿಸುತ್ತಿದ್ದಾರೆ. ದೈವ ದೇವರ ಮೇಲಿರುವ ಭಯ, ಭಕ್ತಿ, ನಂಬಿಕೆ ಆಡಂಬರದತ್ತ ವಾಲುವುದನ್ನು ಕಂಡು ನಗು ಬಂತು ದೇವಿ.
ಸ್ವಾಮಿ, ಲೋಕಕ್ಕೆ ಕಂಟಕ ಬರಬಾರದೆಂದು ಸಮುದ್ರ ಮಥನದ ಸಂದರ್ಭದಲ್ಲಿ ವಿಷವನ್ನು ಕುಡಿದು ವಿಷಕಂಠ ಅನ್ನೋ ಹೆಸರಿನಿಂದ ತಾವು ಸರ್ವ ಮನುಕುಲವನ್ನು ರಕ್ಷಿಸಿದವರು. ಅಂತಹ ಲೋಕ ಕಲ್ಯಾಣ ಮಾಡಿದ ತಮಗೆ ಭೂಲೋಕದ ಜನರನ್ನು ಸರಿದಾರಿಗೆ ತರಲು ಸಾಧ್ಯವಿಲ್ಲ ಅನ್ನೋ ಯೋಚನೆಯೇ ಸ್ವಾಮಿ?
ದೇವಿ, ದ್ವಾಪರ ಯುಗದಲ್ಲಿ ಜಗತ್ರಕ್ಷಕ ಶ್ರೀಮನ್ನಾರಾಯಣ ದೇವರು ಕೃಷ್ಣಾವತಾರದಿಂದ ಭೂಲೋಕದ ವಂಚಕರಿಗೆ ಮಣ್ಣು ಮುಕ್ಕಿಸಿ ಧರ್ಮಸ್ಥಾಪನೆ ಮಾಡಿದರು. ಆದರೆ ಈ ಕಲಿಯುಗದಲ್ಲಿ ದುಷ್ಕರ್ಮದ ಅಮಲಿನಿಂದ ತೇಲುತ್ತಿರುವ ಮನುಕುಲದ ಸೊಕ್ಕನ್ನು ಇಳಿಸಲು ಯಾವ ಮಾರ್ಗವನ್ನು ಹುಡುಕಲಿ ಎಂದು ಯೋಚಿಸುತ್ತಿದ್ದೇನೆ ದೇವಿ.
ಸ್ವಾಮಿ, ಹಾಗೆಂದ ಮಾತ್ರಕ್ಕೆ ತಾಳ್ಮೆಯನ್ನು ಕಳೆದುಕೊಂಡು ಕ್ರೋಧಾಗ್ನಿ ತುಂಬಿದ ಮೂರನೇ ಅಕ್ಷೆಯನ್ನು ತೆರೆದರೆ ದುರಾಸೆ ತುಂಬಿದ ಜನರೊಂದಿಗೆ ಸಜ್ಜನರು ಕೂಡ ಬಲಿಯಾಗಿ ಭೂಲೋಕ ಬರಡಾಗಿ ಹೋಗುವುದಿಲ್ಲವೇ?
ದೇವಿ, ಹಾಗಾದರೆ ಈ ಪರಿಸ್ಥಿತಿಯಲ್ಲಿ ನಾನು ಏನು ಮಾಡಲೆಂದು ತಮ್ಮ ಯೋಚನೆ?
ಮಹಾದೇವ, ಭೂಲೋಕದ ಜನರಲ್ಲಿ ತುಂಬಿ ತುಳುಕುತ್ತಿರುವ ಕಲ್ಮಶಗಳನ್ನು ನಾಶ ಮಾಡಿ ಸತ್ಯ ಮಾರ್ಗದಲ್ಲಿ ನಡೆಸುವಂತೆ ಮಾಡುವ ಮಹಾಕಾರ್ಯಕ್ಕೆ ನಿಮ್ಮ ಅರ್ಧಾಂಗಿ ಈ ಪಾರ್ವತೀ ದೇವಿಗೊಂದು ಅವಕಾಶ ನೀಡುವಿರೇ ಅನ್ನೋ ನನ್ನದೊಂದು ಕೋರಿಕೆ ಸ್ವಾಮಿ.
ದೇವಿ, ಧರ್ಮ ರಕ್ಷಣೆಗಾಗಿ ತಾವು ಭೂಲೋಕಕ್ಕೆ ಇಳಿಯುವಿರಾ?
ದೇವಿ, ತ್ರಿಶೂಲ, ಗದೆ, ಮೃತ್ಯುಪಾಶ, ತಾಳೆಗರಿಯ ಮಂತ್ರದ ಗೊಂಚ, ರುದ್ರಾಕ್ಷಿ, ಅಮೃತ ಕಲಶ ಅನ್ನೋ ಆರು ಆಯುಧಗಳನ್ನು ಹಿಡಿದು ಮಹಾರುದ್ರೇಶ್ವರಿಯಾಗಿ ಕಂಗೊಳಿಸುತ್ತಿರುವಿರಿ. ದೇವಿ, ನಿಮ್ಮ ಈ ಭಯಂಕರ ರೂಪವನ್ನು ನನ್ನಿಂದ ನೋಡಲು ಸಾಧ್ಯವಾಗುತ್ತಿಲ್ಲ. ಶಾಂತಳಾಗಿ ತಾಯಿ, ಶಾಂತಳಾಗಿ.
ನನ್ನ ಕೈಯಲ್ಲಿರುವ ಈ ಆಯುಧಗಳಾದ ತ್ರಿಶೂಲದಿಂದ ಅನ್ಯಾಯ ಮಾಡಿದವರನ್ನು ಚುಚ್ಚಿಕೊಳ್ಳಲು, ಗದೆಯಿಂದ ಹೊಡೆದು ವಧಿಸಲು, ಈ ಪಾಶ ಮೃತ್ಯು ದೇವತೆಯಾಗಿ ಸತ್ಯವಂತರಿಗೆ ತಾಳೆಗರಿಯ ಮಂತ್ರದ ಗೊಂಚ, ಈ ರುದ್ರಾಕ್ಷಿಯು ಜಪಮಾಲೆಯಾಗಿ, ಈ ಅಮೃತ ಕಲಶವು ಪುನರ್ಚೇತನಕ್ಕಾಗಿ.
ದೇವಿ, ತಮ್ಮ ಕೈಯಲ್ಲಿ ಹೊಳೆಯುತ್ತಿರುವ ಈ ಆರು ಆಯುಧಗಳಿಗೆ ಎಷ್ಟೊಂದು ಅರ್ಥವಿದೆ. ಈ ಮೂರು ಲೋಕವೇ ತಮ್ಮ ಅಧೀನದಲ್ಲಿದೆ. 64,000 ಮಂತ್ರಕ್ಕೆ ದೇವತೆಯಾಗಿ, ಅಧಿದೇವತೆಯಾಗಿ ಒಲಿದು ಬಂದರೆ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಯೋಗೀಶ್ವರಿಯಾಗಿ, ಮುನಿದು ನಿಂತರೆ ಮಹಾಕಾಳಿ, ಭದ್ರಕಾಳಿಯಾಗಿ ಅನ್ಯಾಯ ಅಧರ್ಮಗಳನ್ನು ಅಂತ್ಯಗೈದು ಸತ್ಯ ಮಾರ್ಗವನ್ನು ತೋರಿಸುವ ಮಹಾದೇವಿಯಲ್ಲವೇ ನೀವು? ಲೋಕ ಕಲ್ಯಾಣ ಮಾಡುವ ತಮ್ಮ ಮಹತ್ ಕಾರ್ಯಕ್ಕೆ ಈ ಪರಶಿವನಿಂದ ಏನಾಗಬೇಕೆಂದು ತಮ್ಮ ಇಚ್ಛೆ?
ಮಹಾದೇವ, ಧರ್ಮಕ್ಕೆ ಧರ್ಮ ದೇವತೆಯಾಗಿ, ಕರ್ಮಕ್ಕೆ ಕರ್ಮ ದೇವತೆಯಾಗಿ ಈ ಮನುಕುಲವನ್ನು ಸತ್ಯ, ಧರ್ಮ, ನ್ಯಾಯ, ನೀತಿಯ ಮಾರ್ಗ ತೋರಲು ಕಲಿಯುಗದ ಕಟ್ಟಕಡೆಯ ದೈವಾಂಶ ಸಂಭೂತೆಯಾಗಿ ಭೂಲೋಕಕ್ಕೆ ನಡೆಯಲು ಅಪ್ಪಣೆ ಕೊಡುವಿರೇ ಸ್ವಾಮಿ?
ಆಗಲಿ ದೇವಿ. ನಿಮ್ಮ ಇಚ್ಛೆಯನುಸಾರವೇ ಕಲಿಯುಗದ ಕಟ್ಟಕಡೆಯ ದೈವವಾಗಿ ಧರೆಗಿಳಿದು ನ್ಯಾಯ ನೀತಿಯನ್ನು ಉಳಿಸಿ ಧರ್ಮ ರಕ್ಷಣೆ ಮಾಡಿರಿ, ಧರ್ಮ ರಕ್ಷಣೆ ಮಾಡಿರಿ.
ಅಪ್ಪಣೆ ಮಹಾದೇವ.